ನಮಸ್ಕಾರ ಸ್ನೇಹಿತರೆ, ಹಿಂದೂಗಳ ಪುಣ್ಯಕ್ಷೇತ್ರ ಆಂಧ್ರದ ತಿರುಪತಿಯಲ್ಲಿ ಘೋರ ದುರಂತ ಆಗಿದೆ. ತಿಮ್ಮಪ್ಪರ ದರ್ಶನಕ್ಕೆ ಅಂತ ಟಿಕೆಟ್ ಪಡಿತಾ ಇದ್ದ ವೇಳೆ ಭಾರಿ ಕಾಲ್ತುಳಿತ ಉಂಟಾಗಿ ಬರೋಬ್ಬರಿ 6 ಜನ ಸ್ಥಳದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಇದರಲ್ಲಿ ನಮ್ಮ ಕರ್ನಾಟಕದವರು ಕೂಡ ಒಬ್ಬರಿದ್ದಾರೆ. Vaikuntha Ekadashi ಹಿಂದಿನ ದಿನವೇ ಇಂಥ ಅವಘಡ ಉಂಟಾಗಿದೆ. ಹೊಸ ಟೋಕನ್ ಕೌಂಟರ್ನಲ್ಲಿ ಈ ದುರ್ಘಟನೆ ಆಗಿದೆ. ಈ ಥರ ಪ್ರಾಬ್ಲಮ್ ಆಗಬಾರದು ಅಂತಲೇ ಈ Token Counter ವ್ಯವಸ್ಥೆ ಮಾಡಲಾಗಿತ್ತು. ಇನ್ಫ್ಯಾಕ್ಟ್ ಈ ವ್ಯವಸ್ಥೆಯನ್ನ ಕರ್ನಾಟಕದ ಧರ್ಮಸ್ಥಳದಲ್ಲೂ ಕೂಡ ಅಳವಡಿಸೋಕೆ ನೋಡಲಾಗ್ತಿದೆ. ಆದರೆ ಅಲ್ಲೇ ಈ ರೀತಿಯಾಗಿದೆ ಈಗ ತಿರುಪತಿಯಲ್ಲಿ. ಹಾಗಿದ್ರೆ ದುರಂತಕ್ಕೆ ಏನು ಕಾರಣ, ಕಾಲ್ತುಳಿತ ಹೇಗಾಯಿತು, ಏನಿದೆ Token System, ಎಲ್ಲವನ್ನ ಕ್ವಿಕ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. Vaikuntha Ekadashi ವಿಶೇಷ Token Counter. ಸ್ನೇಹಿತರೆ, ತಿರುಪತಿ ಅಸಂಖ್ಯಾತ ಹಿಂದೂ ಭಕ್ತರ ಆರಾಧ್ಯ ಕ್ಷೇತ್ರ, ಪವಿತ್ರ ಸ್ಥಳ. ಕಲಿಯುಗದ ಕಷ್ಟ ಕಾರ್ಪಣ್ಯಗಳಿಂದ ಜನರನ್ನ ಕಾಪಾಡೋಕೆ ಭಗವಾನ್ ವಿಷ್ಣು ತಿಮ್ಮಪ್ಪರ ಅವತಾರದಲ್ಲಿ ತಿರುಮಲ ಬೆಟ್ಟದಲ್ಲಿ ನೆಲೆಸಿರ್ತಾರೆ ಅನ್ನೋದು ಭಕ್ತರ ನಂಬಿಕೆ. ಹೀಗಾಗಿನೇ ತಿರುಪತಿನ ಕಲಿಯುಗದ ವೈಕುಂಠ ಅಂತ ಕರೀತಾರೆ. ಇಂತಹ ತಿರುಪತಿಗೆ ಕೇವಲ ಭಾರತ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲೂ ಭಕ್ತರಿದ್ದಾರೆ. ಪ್ರತಿದಿನ ಏನಿಲ್ಲ ಅಂದರೂ 50,000 ರಿಂದ 70,000 ಭಕ್ತರು ವೆಂಕಟೇಶ್ವರ ದರ್ಶನಕ್ಕೆ ಬರ್ತಾರೆ. ಆದರೆ Vaikuntha Ekadashi ಇದ್ದಾಗ ಈ ಸಂಖ್ಯೆ 1 ಲಕ್ಷ ದಾಟತ್ತೆ. ಯಾಕಂದರೆ ಪುರಾಣಗಳ ಪ್ರಕಾರ ಈ ಟೈಮ್ನಲ್ಲಿ ಭಗವಾನ್ ವಿಷ್ಣು ವೈಕುಂಠದಲ್ಲಿ ತನ್ನ ಸಭೆಗೆ ಭಕ್ತರನ್ನು ಕೂಡ ಬಿಟ್ಕೊಳ್ತಾರೆ. ಹೀಗಾಗಿ ಇಂಥ ಮಂಗಳಕರ ದಿನ ತಿರುಪತಿ ದೇವಸ್ಥಾನದಲ್ಲಿ ಉತ್ತರ ದ್ವಾರ ಓಪನ್ ಆಗುತ್ತೆ. ಇದನ್ನು ವೈಕುಂಠ ದ್ವಾರ, ಸ್ವರ್ಗದ ಬಾಗಿಲು ಅಂತ ಕೂಡ ಕರೀತಾರೆ. ಈ ಬಾಗಿಲಿನಿಂದ ದೇಗುಲ ಪ್ರವೇಶ ಮಾಡಿ ತಿಮ್ಮಪ್ಪರ ದರ್ಶನವನ್ನು ಪಡೆದರೆ ಮೋಕ್ಷ ಪ್ರಾಪ್ತಿಯಾಗುತ್ತೆ, ಸ್ವರ್ಗ ಸಿಗುತ್ತೆ ಅನ್ನೋದು ಭಕ್ತರ ನಂಬಿಕೆ. ಏಕಾದಶಿ ಟೈಮ್ನಲ್ಲಿ ಮಾತ್ರ 10 ದಿನಗಳವರೆಗೆ ಈ ಬಾಗಿಲು ಓಪನ್ ಆಗಿರುತ್ತೆ. ಆ ಥರ ನಾಳೆ ಅಂದರೆ ಜನವರಿ 10 ಶುರುವಾಗೋದಿತ್ತು. 10 ದಿನಗಳಲ್ಲಿ ಸುಮಾರು 7ರಿಂದ 8 ಲಕ್ಷ ಭಕ್ತರು ತಿರುಪತಿಗೆ ಬರೋ ನಿರೀಕ್ಷೆ ಇತ್ತು. ಹೀಗಾಗಿ ದೇವಸ್ಥಾನದ ಮಂಡಳಿ ವಿಶೇಷ Token System ಜಾರಿ ಮಾಡಿತ್ತು. ಭಕ್ತಾದಿಗಳು ತಿಮ್ಮಪ್ಪರ ದರ್ಶನಕ್ಕೆ ಟೋಕನ್ ಪಡಿಬೇಕಾಗಿತ್ತು. ಆ ಟೋಕನಲ್ಲಿ 10 ದಿನಗಳಲ್ಲಿ ಭಕ್ತಾದಿಗಳು ಯಾವ ದಿನ ಎಷ್ಟೊತ್ತಿಗೆ ಒಂದು ದರ್ಶನ ಪಡಿಬೇಕು ಅನ್ನೋದು ಮೆನ್ಷನ್ ಆಗಿರ್ತಾ ಇತ್ತು. ಭಕ್ತರ ಸಂಖ್ಯೆ ನೋಡಿಕೊಂಡು ಪ್ರತಿಯೊಬ್ಬರಿಗೂ ಸುಮಾರು 1 ಗಂಟೆಗಳ ಟೈಮ್ ಸ್ಲಾಟ್ನ ಕೊಡಲಾಗ್ತಿತ್ತು. ತಿರುಪತಿಯ 8 ಕಡೆ ಸೇರಿದಂತೆ ಸುಮಾರು 90 ಕೌಂಟರ್ಗಳಲ್ಲಿ ಟೋಕನ್ ಫ್ರೀಯಾಗಿ ವಿತರಣೆ ಮಾಡಲಾಗಿತ್ತು. ಆರಂಭದಲ್ಲಿ ಜನವರಿ 10ರಿಂದ 12ನೇ ತಾರೀಕಿನವರೆಗೆ ಮೊದಲ 3 ದಿನಗಳ ಕಾಲ ಸುಮಾರು 1.2 ಲಕ್ಷ ಟೋಕನ್ ವಿತರಿಸೋಕೆ ವ್ಯವಸ್ಥೆ ಮಾಡಲಾಗಿತ್ತು. ಆದ್ರೀಗ ಅಂತಹ ವಿತರಣೆ ಕೌಂಟರ್ ಒಂದರಲ್ಲೇ ಈ ದುರ್ಘಟನೆ ಉಂಟಾಗಿದೆ. ಎದೆ ನೋವು, ಪೊಲೀಸ್ ಬಗ್ಗೆ ಸಂಶಯ, ಕೌಂಟರ್ನತ್ತ ನುಗ್ತು 3,000 ಜನರ ಗುಂಪು. ವೈಕುಂಠ ದ್ವಾರದ ದರ್ಶನ ಟಿಕೆಟ್ ಪಡೆಯೋಕೆ ಬೆಳಗಿನಿಂದಲೇ ತಿರುಪತಿಯ ವಿವಿಧ ಟಿಕೆಟ್ ಕೇಂದ್ರಗಳಲ್ಲಿ ಸಾವಿರಾರು ಭಕ್ತರಿದ್ರು. ಇದೇ ರೀತಿ ಜನವರಿ 8ನೇ ತಾರೀಕು ತಿರುಪತಿಯ ಬೈರಾಗಿ ಪಟ್ಟೆದ ಅನ್ನೋ ಜಾಗದಲ್ಲೂ ಕೂಡ ಟಿಕೆಟ್ ವಿತರಣೆ ಮಾಡಲಾಗ್ತಿತ್ತು. ಎಷ್ಟು ಗಂಟೆಗೆ ಟಿಕೆಟ್ ವಿತರಣೆ ಶುರುವಾಗುತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರಲಿಲ್ಲ. ಕೆಲವೊಬ್ಬರು ಮಾತ್ರ ಇವತ್ತು ಬೆಳಗ್ಗೆ 5:30ಕ್ಕೆ ಶುರುವಾಗ್ತಿತ್ತು ಅಂತ ಹೇಳ್ತಿದ್ದಾರೆ. ಆದರೆ ಜನ ಮಾತ್ರ ಒಂದಿನ ಮುಂಚೆನೆ 11 ಗಂಟೆಯಿಂದಲೇ ಅಲ್ಲಿ ಸೇರೋಕೆ ಶುರು ಮಾಡಿದ್ರು. ಸುಮಾರು 3,000ರಿಂದ 5,000 ಜನ ಪಾರ್ಕ್ನಲ್ಲಿ ಸೇರಿದ್ರು. ಹೀಗಾಗಿ ಆ ಜನರನ್ನ ಅಲ್ಲೇ ಇದ್ದ ಪಾರ್ಕ್ನಲ್ಲಿ ಅಲ್ಲಿ ಇರೋಕೆ ಅವಕಾಶ ಮಾಡಿಕೊಡ್ಲಾಗಿತ್ತು. ಆ ಪಾರ್ಕ್ನ ಪಕ್ಕದಲ್ಲೇ ಟಿಕೆಟ್ ಕೌಂಟರ್ ಇತ್ತು. ಆದರೆ ಪಾರ್ಕ್ನ ಗೇಟ್ ಓಪನ್ ಆಗಿರಲಿಲ್ಲ.
ಆದರೆ ಸಂಜೆ 8 ಗಂಟೆ ಸುಮಾರಿಗೆ ಮಹಿಳೆಯೊಬ್ಬರು ಜನಸಂದಣಿಯಿಂದಾಗಿ ಸ್ವಲ್ಪ ಅಸ್ವಸ್ಥಗೊಂಡ್ರು. ಎದೆನೋವು ಸ್ಟಾರ್ಟ್ ಆಗ್ತಿದೆ ಅಂತ ಅಲ್ಲೇ ಇದ್ದ ಪೊಲೀಸರಿಗೆ ಹೇಳಿದ್ರು. ಆಗ DSP ಒಬ್ಬರು ಆ ಪಾರ್ಕ್ನ ಗೇಟ್ ತೆಗೆದು ಆಚೆ ಕಳಿಸೋಕೆ ಟ್ರೈ ಮಾಡಿದ್ರು. ದೊಡ್ಡ ಗೇಟ್ ಅದು, ಅದರಲ್ಲಿ ಚಿಕ್ಕ ಗೇಟ್ ಕೂಡ ಇತ್ತು. ಆದರೆ ಚಿಕ್ಕ ಗೇಟ್ ಲಾಕ್ ಆಗಿದ್ರಿಂದ DSP ದೊಡ್ಡ ಗೇಟನ್ನೇ ಓಪನ್ ಮಾಡೋಕೆ ಮುಂದಾಗ್ತಾರೆ. ಆಗ ಅಲ್ಲಿ ಸೇರಿದ ಜನ ಓ ಗೇಟ್ ತೆಗೆದೇ ಬಿಟ್ರು, ಟೋಕನ್ ಹಂಚಿಕೆ ಇನ್ನೇನು ಶುರುವಾಗಿ ಬಿಡುತ್ತೆ, ಪೊಲೀಸರು ಮೊದಲು ಅವ್ರಿಗೆ ಬೇಕಾದವರಿಗೆ ಟಿಕೆಟ್ ಕೊಡಿಸ್ಬಿಡ್ತಾರೆ, ಅದಕ್ಕೋಸ್ಕರನೇ ಆ ಮಹಿಳೆಯನ್ನ ಬಿಡ್ತಾ ಇದ್ದಾರೆ ಅಂತ ತಪ್ಪು ತಿಳಿದು ಏಕಾಏಕಿ ಪ್ರವಾಹದಂತೆ ಜನ ನುಗ್ಗಿಬಿಡ್ತಾರೆ. ಆಗ ರಭಸವಾಗಿ ಜನ ನುಗ್ಗಿದ ಪರಿಣಾಮ ಕಾಲ್ತುಳಿತ ಉಂಟಾಗಿದೆ. ಎದೆನೋವು ಅಂತ ಹೇಳಿದ್ದ ಮಹಿಳೆ ಗೇಟ್ ಬಳಿನೇ ಬಿದ್ದು ಪ್ರಾಣ ಬಿಟ್ಟಿದ್ದಾರೆ. ಅವ್ರನ್ನ ತಮಿಳುನಾಡಿನ ಸೇಲಂನ ಮಲ್ಲಿಕಾ ಅಂತ ಗುರುತಿಸಲಾಗಿದೆ. ಇವ್ರನ್ನ ಸೇರಿ 3 ಮಹಿಳೆಯರು, 4 ಪುರುಷ ಭಕ್ತರು ಸೇರಿ ಒಟ್ಟು 7 ಜನರ ಜೀವ ಹೋಗಿದೆ. ಅದರಲ್ಲೊಬ್ಬರು ಬಳ್ಳಾರಿ ಮೂಲದ ನಿರ್ಮಲಾ ಅನ್ನೋ ಮಹಿಳೆ ಕೂಡ ಇದ್ರು. ಉಳಿದಂತೆ 40ಕ್ಕೂ ಅಧಿಕ ಭಕ್ತರಿಗೆ ಗಾಯಗಳಾಗಿದ್ದು ಇಬ್ಬರ ಸ್ಥಿತಿ ಗಂಭೀರ ಅಂತ ಗೊತ್ತಾಗಿದೆ. ಸದ್ಯ ಗಾಯಾಳುಗಳಿಗೆ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ತೀವ್ರ ಸಂತಾಪ ಸೂಚಿಸಿದ್ದಾರೆ. ಸರ್ಕಾರ ಮೃತಪಟ್ಟ ಕುಟುಂಬಸ್ಥರಿಗೆ ಅಗತ್ಯ ನೆರವು ಕೊಡೋದಾಗಿ ಘೋಷಿಸಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಕೂಡ ತೀವ್ರ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಹಾಗೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಕೂಡ ಸಂತಾಪ ವ್ಯಕ್ತಪಡಿಸಿದ್ದಾರೆ. Andhra Pradesh ದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಕಾಲ್ತುಳಿತದಲ್ಲಿ ಹಲವಾರು ಭಕ್ತರು ಸಾವನ್ನಪ್ಪಿರೋದು ದಿಗ್ಭ್ರಮೆಗೊಳಿಸಿದೆ, ತನಿಖೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಪ್ರಾಥಮಿಕ ತನಿಖೆಯಲ್ಲಿ DSP ಆ ಗೇಟ್ ತೆಗೆದಿದ್ದೇ ದುರ್ಘಟನೆಗೆ ಕಾರಣ ಅಂತ ಹೇಳಲಾಗ್ತಿದೆ. ಅದನ್ನು ಜನ ತಪ್ಪಾಗಿ ತಿಳ್ಕೊಂಡು ಅನಾಹುತ ಮಾಡ್ಕೊಂಡಿದ್ದಾರೆ ಅಂತ. ಆದರೆ ಸ್ಥಳೀಯರು ಮಾತ್ರ ಪೊಲೀಸರ ವೈಫಲ್ಯ ಇದು, ಅಷ್ಟು ದೊಡ್ಡ ಕ್ರೌಡನ್ನು ಹ್ಯಾಂಡಲ್ ಮಾಡೋಕೆ ಸರಿಯಾದ ಪೊಲೀಸ್ ವ್ಯವಸ್ಥೆ ಇರಬೇಕಾಗಿತ್ತು, ಗೇಟ್ ಹತ್ರ ಬರೀ 4 ಪೊಲೀಸರಿದ್ರು, ಇನ್ನೂ ಜಾಸ್ತಿ ಸಿಬ್ಬಂದಿ ಹಾಕಿದಿದ್ರೆ Crowd Control ಮಾಡಬಹುದಾಗಿತ್ತು, ಈ ಘಟನೆ ಆಗ್ತಿರ್ಲಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಬ್ಯಾರಿಕೇಡ್ ವ್ಯವಸ್ಥೆ, ಲೈಟಿಂಗ್ ಕೂಡ ಸರಿಯಾಗಿರಲಿಲ್ಲ, ಅಗತ್ಯ ಮುನ್ನೆಚ್ಚರಿಕಾ ಕ್ರಮ ತಗೊಂಡಿರಲಿಲ್ಲ ಅಂತ ಆರೋಪಿಸಲಾಗ್ತಿದೆ. ಭಾರತದಲ್ಲಿ ಈ ಥರ ಕಾಲ್ತುಳಿತ ಉಂಟಾಗೋದು ಈಗಂತೂ ಕಾಮನ್ ಆಗಿ ಹೋಗಿದೆ. ಅದರಲ್ಲೂ ಈ ಥರ ಧಾರ್ಮಿಕ ಸ್ಥಳಗಳಲ್ಲಿ ಕಾಲ್ತುಳಿತ ಹೆಚ್ಚಾಗ್ತಿದೆ. ಕಳೆದ ವರ್ಷ ಜುಲೈನಲ್ಲಿ UPಯ ಹತ್ರಸ್ನಲ್ಲಿ ಅದ್ಯಾರೋ ಬೋಲೆ ಬಾಬಾ ಅನ್ನೋ ಧಾರ್ಮಿಕ ವ್ಯಕ್ತಿಯ ಸಭೆಯಲ್ಲಿ 120 ಜನ ಪ್ರಾಣ ಕಳ್ಕೊಂಡ್ರು. 2022ರಲ್ಲಿ ಹೀಗೆ ವೈಷ್ಣೋದೇವಿ ಟೆಂಪಲ್ನಲ್ಲಿ 22 ಜನ ಪ್ರಾಣ ಕಳ್ಕೊಂಡ್ರು. ಧಾರ್ಮಿಕ ಸಭೆಗಳು ಮಾತ್ರ ಅಲ್ಲ, ಪೊಲಿಟಿಕಲ್ ರ್ಯಾಲಿಗಳು, ರೈಲ್ವೆ ಸ್ಟೇಷನ್, ಈ ಮ್ಯೂಸಿಕ್ ಕಾನ್ಸರ್ಟ್ಸ್ ಅಲ್ಲೂ ಕೂಡ ಈ ರೀತಿ ಆಗ್ತಾನೆ ಇದೆ. 2017ರಲ್ಲಿ ಮುಂಬೈನ ರೈಲ್ವೆ ಮೇಲ್ಸೇತುವೆ ಒಂದರಲ್ಲಿ 22 ಜನ ಬಲಿಯಾಗಿದ್ರು. ಪ್ರತಿ ವರ್ಷ ಏನಿಲ್ಲ ಅಂದರೂ ಈ ಥರ 4-5 ದುರಂತಗಳು ಆಗ್ತಾನೆ ಇವೆ. ಕಾಲ್ತುಳಿತದಿಂದಾಗಿ ಪ್ರತಿ ವರ್ಷ 50ಕ್ಕೂ ಅಧಿಕ ಜನ ಪ್ರಾಣವನ್ನು ಕಳ್ಕೊಳ್ತಿದ್ದಾರೆ. Crowd Management ಅನ್ನೋದು ನಮ್ಮಲ್ಲಿ ದೊಡ್ಡ ಇವೆಂಟ್ಗಳಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತೆ. ಆದರೆ ಈ ಥರ ಅಲ್ಲಲ್ಲಿ ಸಣ್ಣ ಪುಟ್ಟ ಇವೆಂಟ್ಗಳಲ್ಲಿ ಪ್ರಾಣ ಕಳ್ಕೊಳ್ಳೋರಿಗೆ ಲೆಕ್ಕನೇ ಇಲ್ಲ. ಹೀಗಾಗಿ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು. 1,000ಕ್ಕೂ ಹೆಚ್ಚು ಜನ ಸೇರೋ ಯಾವುದೇ ಸಭೆ ಇದ್ರೂ ಕೂಡ Crowd Management ಕಡ್ಡಾಯ ಮಾಡಬೇಕು. ಕೇವಲ 7 ಜನರಿದ್ರೇ ಕಾಲ್ತುಳಿತ ಉಂಟಾಗ್ಬೋದು. ಹಾಗಾಗಿ ಸಾವಿರಾರು ಜನ ಇದ್ದಾಗ ಕಡ್ಡಾಯ ಅದು ಮಾಡಲೇಬೇಕು. ರಿಯಲ್ ಟೈಮ್ ಡೆನ್ಸಿಟಿ ಮಾನಿಟರಿಂಗ್ ಮಾಡಬೇಕು. ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ಟ್ಯಾಗ್ಗಳನ್ನು ಬಳಸಬೇಕು. ಜೊತೆಗೆ ಈ ಕಾನ್ಸರ್ಟ್ಗಳಲ್ಲೆಲ್ಲ ರಿಸ್ಟ್ ಬ್ಯಾಂಡ್ ಥರ ಕೈ ಕಟ್ಕೊಳ್ಳೋದನ್ನು ನೋಡಿರ್ಬೋದು. ಇದರಿಂದ ಎಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋ ರಿಯಲ್ ಟೈಮ್ ಡೇಟಾ ಸಿಗುತ್ತೆ. ಇದನ್ನು ತುಂಬ ಕಾಸ್ಟ್ಲಿ ಕೂಡ ಅಲ್ಲ, 50ರಿಂದ 100 ರೂಪಾಯಿಗೆ ಬಂದುಬಿಡುತ್ತೆ. ಹೋಲ್ಸೇಲಾಗಿ ತೊಗೊಂಡ್ರೆ ಇನ್ನೂ ಕಮ್ಮಿ ಆಗುತ್ತೆ. ಅದೇ ಥರ ಡ್ರೋನ್ನ ಕೂಡ ಯೂಸ್ ಮಾಡ್ಬೋದು. ಇನ್ನು ಸ್ಮಾರ್ಟ್ ಲೈಟಿಂಗ್ನಿಂದಲೂ Crowd Management ಮಾಡ್ಬೋದು. ವಿಶ್ವದ ಅತಿ ದೊಡ್ಡ ಜನಸಂಖ್ಯಾ ರಾಷ್ಟ್ರವಾಗಿ ನಾವು Crowd Management ಕೂಡ ಕಲಿಯದೇ ಇದ್ದರೆ ಈ ರೀತಿ ಬೆಲೆನೇ ಇಲ್ವೇನೋ ಜೀವಕ್ಕನ್ನೋ ರೀತಿಯಲ್ಲಿ ಜೀವಗಳು ಹೋಗ್ತಾನೆ ಇರುತ್ತೆ. ಆದರೆ ಸ್ನೇಹಿತರೆ, ನಾವು ವ್ಯವಸ್ಥೆ ಮಾಡೋಕ್ಕೆ ಸರ್ಕಾರಗಳನ್ನು ದೂರ್ತಾ ಕೂತ್ರೆ ಆಗೋದಿಲ್ಲ. ಫಸ್ಟ್ ಆಫ್ ಆಲ್ ಅಷ್ಟೊಂದು ಜನ ಸೇರೋ ಅವಶ್ಯಕತೆ ಇತ್ತ ಅನ್ನೋದನ್ನು ಕೂಡ ಪ್ರಶ್ನೆ ಮಾಡ್ಕೋಬೇಕು. ನಿಜ, ದೇವರ ದರ್ಶನ ಮಾಡಬೇಕು, ಒಳ್ಳೇದಾಗುತ್ತೆ ಅನ್ನೋದು ನಂಬಿಕೆ ಇರುತ್ತೆ. ಬಟ್ ಕನಿಷ್ಠ ಪಕ್ಷ ಅಲ್ಲಿ 3-4 ಸಾವಿರ ಜನ ಒಂದು ಕಡೆ ನುಗ್ಗಿರೋದು, ಯಾವುದೇ ವ್ಯವಸ್ಥೆ ಇಲ್ಲದೆ ಒಂದು ಕಡೆ ಸೇರಿಕೊಂಡಿರೋದು, ಆಮೇಲೆ ಜನರೇ ಊಹಾಪೋಹ ಮಾಡಿಕೊಂಡು ನುಗ್ಗಿರೋದು. ಸೊ ಜನ ಕೂಡ ಒಂದಷ್ಟು ಆರ್ಡರ್ಲಿ ಮ್ಯಾನರ್ನಲ್ಲಿ, ಅಂದರೆ ಒಂದು ಯೋಜಿತ ರೀತಿಯಲ್ಲಿ ಬಿಹೇವ್ ಮಾಡೋದನ್ನು ನಮ್ಮ ದೇಶದ ಜನ ಕಲಿಬೇಕು. ಸೊ ಫ್ರೆಂಡ್ಸ್, ಇದಾಗಿತ್ತು ತಿರುಪತಿ ತಿಮ್ಮಪ್ಪರ ಸನ್ನಿಧಾನದ ಸಮೀಪ ಆಗಿರುವಂಥ ಈ ದೊಡ್ಡ ದುರಂತದ ಬಗ್ಗೆ ನಿಮಗೆ ಕ್ವಿಕ್ ಆಗಿ ಮಾಹಿತಿಯನ್ನು ತಲುಪಿಸುವ ಪ್ರಯತ್ನ. ಉತ್ತರ ಪ್ರದೇಶದಲ್ಲಿ ಕುಂಭಮೇಳಕ್ಕೂ ಕೂಡ ಈಗ ಕ್ಷಣಗಣನೆ ಶುರುವಾಗಿದೆ. ಕೋಟ್ಯಂತರ ಜನರ ಮೂವ್ಮೆಂಟ್ ಅಲ್ಲಾಗುತ್ತೆ. ಅದಕ್ಕೋಸ್ಕರ ಬಹಳ ತಯಾರಿಗಳು ಕೂಡ ನಡೀತಾ ಇದೆ. ಸೊ ಈ ಘಟನೆಯಿಂದ ಈಗ ಅಲ್ಲೂ ಕೂಡ ಇನ್ನಷ್ಟು ಅಲರ್ಟ್ನೆಸ್ ಬರಬಹುದು. ಅಲ್ಲಿನ ಆಡಳಿತ ಕೂಡ ಸ್ವಲ್ಪ ಗಾಬರಿ ಆಗುತ್ತೆ. ಈಗ ಇನ್ನೂ ದೊಡ್ಡ ಕ್ರೌಡ್ ನಾವು ಮ್ಯಾನೇಜ್ ಮಾಡೋಕೆ ಹೊರಟಿದ್ದೀವಿ, ಇನ್ನಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನೋ ಸಂದೇಶ ರವಾನೆ ಆಗಬೇಕು. ಆ್ಯಕ್ಚುಲಿ ಏನು ಮಾಡ್ತಾರೆ ನೋಡೋಣ. ಕುಂಭಮೇಳದ ಅರೇಂಜ್ಮೆಂಟ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಪ್ರತ್ಯೇಕ ವರದಿ ಕೊಟ್ಟು ಮಾಹಿತಿ ಕೊಡೋ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.